ಈ ಎಲ್ಲ ವಿದ್ಯಾರ್ಥಿಗಳು ನಾನಿದ್ದೆ ಸರ್, ನೀವಿದ್ದಾಗ ನಾನಿದ್ರೆ ನನ್ಗೆ ಹಂಗೆ ಮಾಡಿದ್ರಿ, ನನ್ಗೆ ಬಂದು ಹಿಂಗೆ ಹೇಳ್ತಾ ಇದ್ರಿ, ಅಲ್ಲೇ ಎಲ್ರಿಗೂ ನೀವು ಈ ಥರ ಗೈಡ್ ಮಾಡ್ತಾ ಇದ್ರಿ, ನೀವು ಸೀಟ್ ಕೊಟ್ರಿ ಎಲ್ಲ ಹೇಳ್ತಾರೆ.
ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ದೊರೆ ಮುಂದೆ ಹೇಳೋ ಹೊಗಳಿಸ್ಕೊಳ್ಳೋ ಭಾಗ್ಯ ಯಾರಿಗೆ ಸಿಗುತ್ತೆ ಸರ್? ಸರ್ಕಾರಿ ಅಧಿಕಾರಿಗಳಿಗೆ.
I feel so happy. ಆಮೇಲೆ ಭಾಳ ವೈದ್ಯರುಗಳಿದ್ದಾರೆ, ಕೆ ಎಸ್ ಆಫೀಸರ್ಗಳಿದ್ದಾರೆ, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ I P S ಇದ್ದಾರೆ.
ನಡುವೆ ರಾಮಯ್ಯ ಅವರಿಗೆ ಈ ಥರ ಪ್ರೀತಿಯ ಶಿಷ್ಯಂದರು ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ನಿಮ್ಮನ್ನ ಸ್ಮರಿಸ್ಕೊಳ್ತಾರೆ.
ನನಗೆ ಇನ್ನೂ ಸರ್ವ್ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ, ಈ ಜನಗಳ ಸೇವೆ ಮಾಡಲಿಕ್ಕೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಅವ್ರ ಹತ್ರ ಇಟ್ಕೊಂಡಿದ್ದಾರೆ ಮತ್ತು ನನ್ನ ಸೇವೆಯನ್ನು ಮುಂದುವರಿಸಿದ್ದಾರೆ. ಹಿಂದುಳಿದ ವರ್ಗಗಳ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ನಾವು ರಚನೆ ಮಾಡ್ತೇವೆ, ಅದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದರ ಅಂಗವಾಗಿ ಈ ದಿನ ಮೊದಲನೇ ಸಂಘ ಮೈಸೂರು ಜಿಲ್ಲೆಯಲ್ಲಿ ರಚನೆ ಮಾಡಲಾಗಿದೆ.
ರಾಜ್ಯದ ಮುಖ್ಯಮಂತ್ರಿಗಳು ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಟೆನ್ಷನ್ನಲ್ಲಿದ್ದರೂ ಕೂಡ ಇವತ್ತು ತುಂಬ ಹ್ಯಾಪಿ ಆಗಿದ್ದಾರೆ. ಅದಕ್ಕೆ ಒಂದೇ ಒಂದು ಕಾರಣ ಏನಂದರೆ, ಬಿ ಸಿ ಎಂ ಹಾಸ್ಟೆಲ್ ಹಿರಿಯ ವಿದ್ಯಾರ್ಥಿಗಳ ಸಂಘ ಆಯೋಜನೆ ಮಾಡಿದ್ದಂಥ ಒಂದು ಕಾರ್ಯಕ್ರಮ ತುಂಬ ಖುಷಿಯನ್ನು ಕೊಟ್ಟಿದೆ. ಯಾಕಂದರೆ ತಾವು ತುಂಬ ಹತ್ತಿರದಿಂದ ನೋಡಿದಂತಹ ಒಂದಷ್ಟು ಅಧಿಕಾರಿ ವರ್ಗ, ತಾವು ಬಾಲ್ಯದಲ್ಲಿ ಕಳೆದಂತಹ ಹಳ್ಳಿಯ ಜೀವನ, ಬಿ ಸಿ ಎಂ ಹಾಸ್ಟೆಲ್ನ ಜೀವನ, ರೂಮ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕ್ಷಣವನ್ನು ಮುಖ್ಯಮಂತ್ರಿಗಳು ಇವತ್ತು ಸಾರ್ವಜನಿಕರ ಮುಂದೆ ತೋಡ್ಕೊಂಡಿದ್ದಾರೆ. ಇದರ ನಡು ನಡುವೆ ನಮ್ಮೊಟ್ಟಿಗೆ ಒಂದು ಸತ್ಯ ಘಟನೆಯನ್ನು ಹಂಚಿಕೊಂಡಂಥ ಒಬ್ಬರು ವಿದೇಶಿ ಉದ್ಯಮಿಗಳು ಕೂಡ ಗೋಚರ ಆದರು. ಮೈಸೂರಿನಲ್ಲಿ ಜಿಲ್ಲಾ ಆಫೀಸರ್ ಆಗಿದ್ದಂಥ ಸಂದರ್ಭದಲ್ಲಿ ರಾಮಯ್ಯನವರು ಒ ಬಿ ಸಿ ಮಕ್ಕಳನ್ನು ಎಷ್ಟು ಕೇರ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ಅವರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಉಲ್ಲೇಖವನ್ನು ಮಾಡಿದ್ರು. ಮಲೆಯೂರು ಕುಮಾರ್ ಅವರು ಈಗ ವಿದೇಶದಲ್ಲಿ ಉದ್ಯಮಿ ಆಗಿದ್ದಾರೆ, ತಂದೆ ಜೀತವನ್ನು ಮಾಡ್ತಿದ್ರು ಅಂತ ಹೇಳಿದ್ರೆ ತುಂಬ ರೋಚಕವಾಗಿದೆ. ಜಾತಿ ಪದ್ಧತಿಯ ವ್ಯವಸ್ಥೆ ಒಳಗಡೆ ಬಿ ಸಿ ಎಂ ಹಾಸ್ಟೆಲ್ ಒಬ್ಬ ವಿದ್ಯಾರ್ಥಿ ವಿದೇಶದಲ್ಲಿ ಉದ್ಯಮ ಮಾಡೋದು ಅಂದರೆ ತುಂಬ ಸಕ್ಸಸ್ಫುಲ್ ಸ್ಟೋರಿ. ಸರ್ ನಮಸ್ಕಾರ. ನಿಮ್ಮ ಶಿಷ್ಯ ನೀವು ಹೋಗಿ ಐದುವರೆಗೆ ಏಳಿಸ್ತಾ ಇದ್ರಂತೆ ನೀವು ಅವ್ರನ್ನ, ಓದಬೇಕು ನೀವು ಹಳ್ಳಿ ಮಕ್ಕಳಂತ. ಇವತ್ತು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಿಮ್ಮ ಕಳಕಳಿಯನ್ನೇ ಇವತ್ತು ಅವರು ಉಲ್ಲೇಖ ಮಾಡಿದ್ರು. ಮೊದಲ ರಿಯಾಕ್ಷನ್ ಏನು ಸರ್ ನಿಮ್ಮದು ಅಂತ?
ಅಲ್ಲ, ನನ್ನಲ್ಲಿ ನಗರದ, ಮೈಸೂರು ನಗರದ ಕುವೆಂಪು ನಗರದಲ್ಲಿ ಆಗ ನಾನು ಮೈಸೂರು ಜಿಲ್ಲೆಯಲ್ಲೇ ಜಿಲ್ಲಾ ಆಫೀಸರ್ ಆಗಿದ್ದಾಗ ಬ್ಯಾಕ್ವರ್ಡ್ ಕ್ಲಾಸ್ ಡಿಸ್ಟಿಕ್ ಆಫೀಸರ್ ಇದ್ದೆ. ಆಗ ಒಂದು ಹಾಸ್ಟ್ಲ್ ಇತ್ತಷ್ಟೇ, ಹಂಡ್ರೆಡ್ ಸಂಖ್ಯೆ. ಆಗ ಈ ಹುಡುಗರೆಲ್ಲ ಅಲ್ಲಿ ಓದ್ತಾಯಿದ್ರು. ನಾನು ಹಳ್ಳಿಗಾಡಿನಿಂದ ಬಂದವನು, ಹಾಸ್ಟೆಲಿದ್ದನು. ನನಗೆ ಅದು ಪರಿಸ್ಥಿತಿ ಅರಿವಿತ್ತು. ಹಾಗಾಗಿ ಹುಡುಗರು ಓದಲಿ ಅನ್ನೋ ಉದ್ದೇಶದಲ್ಲಿ ಮಲಗ್ತಾರೆ, ಆಮೇಲೆ ಸರಿಯಾಗಿ ಓದಲ್ಲ, ಅವರಿಗೆ ಆ ಏಜಲ್ಲಿ ಏನೂ ಗೊತ್ತಾಗಲ್ಲ. ಆ ಕಷ್ಟ ಎಲ್ಲ ನಾನು ಅನುಭವಿಸಿ ಬಂದಿದ್ನಲ್ಲ, ಆದ್ದರಿಂದ ಮ ಬೆಳಗ್ಗೆ ಹೋಗ್ತಾಯಿದ್ದೆ, ಏನು ಮಾಡ್ತಾಯಿದ್ದಾರೆ ಒಂದು ಸ್ವಲ್ಪ ಓದೋ ಓದೋದನ್ನು ವ್ಯಾಸಂಗ ಮಾಡೋದನ್ನು ರೂಢಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಬೆಳಗ್ಗೆ ಹೋಗ್ತಾಯಿದ್ದೆ ಒಂದು ಐದು ಐದುವರೆಗೆ. ನನಗೂ ವ್ಯಾಯಾಮ ಆಗೋದಲ್ವ, ಆಮೇಲೆ ಇವ್ರನ್ನೆಲ್ಲ ಎಬ್ಬರಿಸಿ ಒಂದು ಹತ್ತು ಒಂದು ಹತ್ತು ನಿಮಿಷ ವ್ಯಾಯಾಮ ಮಾಡಿಸಿ ಅಲ್ಲಿಗೆ ಓಡಾಡಿಸಿ ಅವರಿಗೆ ಒಂದು ಗೈಡ್ ಮಾಡ್ತಾಯಿದ್ದೆ. ಹಾಗಾಗಿ ಭಾಳ ಇವ್ರಿಗೂ ನನಗೆ ಖುಷಿ ಆಗ್ತದೆ ಇವತ್ತು.
ಹಾಂ,
ಇವತ್ತು ನೀವು ಹೇಳಿಸ್ತಿರ್ಬೇಕಾದ್ರೆ ಇದೇ ವಿದ್ಯಾರ್ಥಿ ಅಂತ ನಿಮಗೆ ಗೊತ್ತಿರಲಿಲ್ಲ, ಬಟ್ ಇವತ್ತು ಅವ್ರು ನಿಮ್ಮನ್ನ ನೆನೆಸ್ಕೊಂಡ್ರಲ್ಲ ಅಂತ.
ಎಲ್ಲ ವಿದ್ಯಾರ್ಥಿಗಳಿಗೂ ಈಗ ನಾನು ಯಾರು ಅಂತ ಆಗ ನೋಡ್ತಾ ಇದ್ರಲ್ಲ, ಈಗ ಎಲ್ಲ ವಿದ್ಯಾರ್ಥಿಗಳು ನಾನಿದ್ದೆ ಸರ್, ನೀವಿದ್ದಾಗ ನಾನಿದ್ರಿ, ನನಗೆ ಹಂಗೆ ಮಾಡಿದ್ರಿ, ನನಗೆ ಬಂದು ಹಿಂಗೆ ಹೇಳ್ತಾ ಇದ್ರಿ, ಅಲ್ಲೇ ಎಲ್ರಿಗೂ ನೀವು ಈ ಥರ ಗೈಡ್ ಮಾಡ್ತಾಯಿದ್ರಿ, ನೀವು ಸೀಟ್ ಕೊಟ್ರಿ ಎಲ್ಲ ಹೇಳ್ತಾರೆ. ಬಟ್ ನಂಗೆ ವೈಯಕ್ತಿಕವಾಗಿ ಯಾರೂ ಅಷ್ಟೊಂದು ಪರಿಚಯ ಇರಲಿಲ್ಲ.
ಅಲ್ಲ ಸರ್, ವೈಯಕ್ತಿಕವಾಗಿ ಹೇಳೋದ್ಕಿಂತ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ದೊರೆ ಮುಂದೆ ಹೇಳೋ ಹೊಗಳಿಸ್ಕೊಳ್ಳೋ ಭಾಗ್ಯ ಯಾರಿಗೆ ಸಿಗುತ್ತೆ ಸರ್ ಸರ್ಕಾರಿ ಅಧಿಕಾರಿಗಳಿಗೆ?
ಇಲ್ಲ, ನಾನು I feel so happy. ನಮ್ಮ ಕುಮಾರು ಅಮೇರಿಕಾದಲ್ಲಿ ಉದ್ಯಮಿಯಾಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ, Cognizant company. I feel so happy. ಆಮೇಲೆ ಭಾಳ ವೈದ್ಯರುಗಳಿದ್ದಾರೆ, ಕೆ ಎ ಎಸ್ ಆಫೀಸರ್ಗಳಿದ್ದಾರೆ, deputy superintendent of police, police ಡಿಪಾರ್ಟ್ಮೆಂಟಲ್ಲಿ I P S ಇದ್ದಾರೆ, ಪ್ರೊಫೆಸರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಡಾಕ್ಟ್ರುಗಳಿದ್ದಾರೆ. ಈ ಇಲಾಖೆ ಇದೆಯಲ್ಲ, ಹಿಂದುಳಿದ ವರ್ಗಗಳ ಇಲಾಖೆ ಮಕ್ಕಳಿಗೆ ಹಾಸ್ಟೆಲ್ಗಳನ್ನು ಕೊಟ್ಟು ಅದರಲ್ಲಿ ಪ್ರವೇಶ ಕೊಟ್ಟು ವ್ಯಾ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಭಾಳ ಸಹಾಯ ಮಾಡಿದೆ. ನಾನು ಆ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಕ್ಕೆ ಭಾಳ ಖುಷಿ ಇದೆ.
ಸರ್, ಅವರು ಭಾಷಣ ಮಾಡ್ತಾ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ನಿಮ್ಮನ್ನು ಕರೆದೇ ವಿಚಾರಿಸ್ಕೊಳ್ತಾ ಇದ್ರು, ಏನ್ ಕೇಳಿದ್ರು ಸರ್ ನಿಮ್ಮ ಹತ್ರ?
ಅಲ್ಲ, ಅವರ ವಿದ್ಯಾರ್ಥಿ ನಿಮ್ಮ ಕಾಲದಲ್ಲಿ ಇದ್ರಾ ಅಂತ ಕೇಳಿದ್ರು. ಹೌದು ಸರ್, ಅವ್ರು ಹೇಳಿದ್ರು, ಈಗ ಹೇಳಿದ್ರು. ನನ್ನ ಟೈಮಲ್ಲಿ ತೊಂಬತ್ನಾಲ್ಕು ಎರಡು ಸಾವಿರ ಆರು ವರ್ಷ ನಾನು ಅಲ್ಲಿದ್ದೆ. ಆ ಟೈಮಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಆಗಿದ್ದಾಗ ಇದ್ದೆ. ಇವರು ವಿದ್ಯಾರ್ಥಿ ಇದ್ದರು ಅಂತ ಹೇಳಿದ್ರು. ಅವ್ರದ್ದು ವಿವರಣೆ ಕೊಟ್ಟೆ ನಾನು ಅವ್ರಿಗೆ. ಅವ್ರ ಬ ಅವ್ರ ಬಗ್ಗೆ ನನಗೆ ಆಗಲೇ ಹೇಳಿದ್ರು ಇವ್ರು ಬಂದಾಗ, ಸರ್ ನಾನು ಅಮೇರಿಕಾದಲ್ಲಿದ್ದೀನಿ, ಕಂಪ್ನಿ ಇದ್ದೀನಿ, ನೀವು ಹಿಂಗೆ ಬಂದು ಮಾಡ್ತಾಯಿದ್ದೀರಿ. ಅವ್ರು ಹೇಳಿದ ಫ್ಯಾಕ್ಟ್ ಕರೆಕ್ಟಾಗಿತ್ತು. ನಾನು ಬೆಳಗ್ಗೆ ಹೊತ್ತು ಹೋಗ್ತಾ ಇದ್ದು, ನಾನು ಎಷ್ಟು ದಿನ ಇಲ್ಲಿ ಹಾಸ್ಟೆಲಲ್ಲಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅಲ್ಲಿ ವಾರ್ಡನ್ಗಳು ಇರ್ತಾಯಿದ್ರು. ಬಟ್ ಆದರೂ ನಾನು ಹೋಗ್ತಾಯಿದ್ದೆ. ಮಕ್ಕಳು ಓದಲಿ, ಬ್ಯಾಕ್ವರ್ಡ್ ಕ್ಲಾಸ್ ಮಕ್ಕಳು ಓದಲಿ, ಅಲ್ಲಿ ಹಾಸ್ಟೆಲಲ್ಲಿ S C S T and O B C ಮಕ್ಕಳು ಇರ್ತಾರೆ. ಆ ಏಜ್ ಇದೆಯಲ್ವ, ಆ ಏಜಲ್ಲಿ ಅವ್ರು ಸರಿಯಾಗಿ ಜೀವನ ರೂಪಿಸ್ಕೊಂಡು ಹೋದರೆ ಮತ್ತು ಲೈಫೆಲ್ಲ ಸಫರ್ ಬೀಳಬೇಕಾಗುತ್ತೆ ಅವರು. ಆ ಇದರಲ್ಲಿ ಅವ್ರನ್ನೆಲ್ಲ ಸೇರಿಸ್ತಾ ಇದ್ದೆ, ಆ ಡೈನಿಂಗಲ್ಲಿ ಸೇರಿಸ್ತಾ ಇದ್ದೆ, ಅಡುಗೆಯವ್ರನ್ನ ಕೂರಿಸ್ತಾ ಇದ್ದೆ, ಅಡುಗೆ ಸರಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ರುಚಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ಇವರಿಗೆ ಗೈಡ್ ಮಾಡ್ತಾಯಿದ್ದೆ, ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಬೇಕು, ಓದಬೇಕು, ಈ ಥರ ಹೇಳ್ತಾ ಇದ್ದೆ. ಹಾಗಾಗಿ ಚೆನ್ನಾಗಿ ರೂಪಿಸ್ಕೊಂಡಿದ್ದಾರೆ. I feel so happy.
ಅಲ್ಲ ಸರ್, ಸಾಕಷ್ಟು ಅಧಿಕಾರಿಗಳು ರಿಟೈರ್ ಆದಾಗ ತುಂಬಾ ಬೇನಾಮಿ ಆಸ್ತಿ ಮಾಡಿರ್ತಾರೆ, ಒಂದಷ್ಟು ಹಳಿ ಮ ಹಳಿಯಿಂದಿರು ಅಥವಾ ಬಾಮಕ್ಳು ರಿಲೇಷನ್ ಹೆಸರಲ್ಲಿ ಆಸ್ತಿ ಮಾಡ್ತಾರೆ. ಅದ್ರ ನಡುವೆ ರಾಮಯ್ಯ ಅವ್ರಿಗೆ ಈ ಥರ ಪ್ರೀತಿಯ ಶಿಷ್ಯಂದರು ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ನಿಮ್ಮನ್ನ ಸ್ಮರಿಸ್ಕೊಳ್ತಾರೆ. ನೀವು ಇಟ್ಟಂತ ಒಂದು ಬೀಜ ಇವತ್ತು ವಿಶ್ವದಲ್ಲಿ ದೊಡ್ಡ ಮರಗಳಾಗಿ ಬೆಳೆದಿದೆ, ನಾಲ್ಕು ಜನ ಮತ್ತಷ್ಟು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಆಶ್ರಯ ಆಗ್ತಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಆಸ್ತಿ ನಿಮ್ಗೆ ಇನ್ನೇನ್ ಬೇಕು ಸರ್ ಅಂತ?
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಭಾಳ ಸಂತೋಷ ಆಗಿದೆ ನನಗೆ. ಇನ್ನೂ ಸರ್ವ್ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ, ಈ ಜನಗಳ ಸೇವೆ ಮಾಡಲಿಕ್ಕೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಅವ್ರ ಹತ್ರ ಇಟ್ಕೊಂಡಿದ್ದಾರೆ ಮತ್ತು ನನ್ನ ಸೇವೆಯನ್ನು ಮುಂದುವರಿಸಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ನನ್ನ ತ ಈ ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಗೆ ಅನುಕೂಲ ಆಗಲಿ ಅಂತೇಳಿ ನನ್ನ ಅವರ ಕಚೇರಿಯಲ್ಲಿ ನನಗೆ ಸರ್ವಿಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಕೆಲಸ ಮಾಡ್ತಾಯಿದ್ದೀನಿ ಅಲ್ಲಿ ನಾನು. ಇದು ಈ I feel very happy.
ಅಂದ್ರೆ ಅನ್ಸಿದೆ ಸರ್ ನಿಮ್ಮ ಲೈಫ್ ಟೈಮ್ನಲ್ಲಿ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಬಿಟ್ಟರೆ ಅದು ಮೈಸೂರು ಜಿಲ್ಲೆಯವರೇ ಒಂದಲ್ಲ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಈ ಥರ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯರ ಜೊತೆ ವೇದಿಕೆ ಹಂಚ್ಕೊಳ್ಳೋದು ನಿಮಗೆ ತುಂಬ ಖುಷಿನಾ ಅಂತ ನಿಮ್ಮ ಜೀವನದಲ್ಲಿ?
ನಿಜ, ಇದು ಯಾ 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 ನನಗೆ ಈ ವೇದಿಕೆ ಹಚ್ಕೊಂಡಿದ್ದು ಭಾಳ ಇತಿಹಾಸದ ದಿನ ಅಂತ ಹೇಳ್ತೇನೆ.
ತುಂಬ ಅವಿಸ್ಮರಣೀಯ ದಿನ.
ಅವರು ಎಲ್ಲ ಹುಡುಗರೆಲ್ಲ ಸೇರಿಕೊಂಡು, ಸರ್ ನೀವು ನೀವು ಇದ್ದಾಗ ಹಿಂಗಿತ್ತು, ನಮಗೆ ಅದು ಗೈಡ್ ಮಾಡಿದ್ರಿ, ನಮ್ಮ ಜೀವನ ರೂಪಿಸ್ಕೊಳ್ಲಿಕ್ಕೆ, ಜೀವನ ಕಟ್ಕೊಳ್ಲಿಕ್ಕೆ ನಮಗೆ ಮಾರ್ಗದರ್ಶನ ನೀಡಿದ್ರಿ ಅಂತೇಳಿ ಎಲ್ಲ ಹೇಳುವಾಗ ಒಂದು ಖುಷಿ ಆಗ್ತದೆ.
ಈ ಒಂದು ಕಾರ್ಯಕ್ರಮದಿಂದ ಬಿ ಸಿ ಎಂ ಹಾಸ್ಟೆಲ್ಗಳು ಅಥವಾ ಒ ಬಿ ಸಿ ವಿದ್ಯಾರ್ಥಿಗಳಲ್ಲಿ ಒಂದು ರೆವಲ್ಯೂಷನ್ ಆಗುತ್ತೆ ಅನ್ನೋ ಭಾವನೆ ನಿಮಗಿದೆಯಾ?
ಖಂಡಿತ. ಈಗ ಇಲ್ಲಿ ಮೈಸೂರಲ್ಲಿ ಇವರದ ಉದ್ದೇಶ ಏನೊಂದು ಅಸೋಸಿಯೇಷನ್ ಮಾಡ್ಕೊಂಡಿರೋದು, ನಾವು ಈ ಹಾಸ್ಟೆಲ್ಗಳಿದ್ವಿ, ನಮ್ಮ ಜೀವನವನ್ನು ನಾವು ರೂಪಿಸ್ಕೊಂಡಿದ್ದೀವಿ. ಇದೇ ರೀತಿ ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರಿಗೆ, ಎಸ್ ಸಿ ಎಸ್ ಟಿ ಹುಡುಗರಿಗೆ, ಬಡ ಹುಡುಗರಿಗೆ, ಯಾರು ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಾಯಿದ್ದಾರೆ ಅವರಿಗೆ ನಾವು ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಘವನ್ನು ಕಟ್ಕೊಂಡಿದ್ದಾರೆ. ಇದು ಈ ಕಾರ್ಯಕ್ರಮಗಳು ಮುಂದುವರಿಸ್ತಾರೆ ಇವರು. ನಾನು ಇದರಲ್ಲಿ ಗೌರವಾಧ್ಯಕ್ಷ ಇದ್ದೇನೆ. ಈ ವರ್ಷದ ಬಜೆಟಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟಲ್ಲಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಈ ವರ್ಷ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ, ಹಿಂದುಳಿದ ವರ್ಗಗಳ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ನಾವು ರಚನೆ ಮಾಡ್ತೇವೆ, ಅದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದರ ಅಂಗವಾಗಿ ಈ ದಿನ ಮೊದಲನೇ ಸಂಘ ಮೈಸೂರು ಜಿಲ್ಲೆಯಲ್ಲಿ ರಚನೆ ಮಾಡಲಾಗಿದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.